Tin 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 tin. Tin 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 tin. ಓ, ಸುಭಾಷ್ ಅವ್ರು ಫೋನ್ ಮಾಡವ್ರೆ. ಹಲೋ.
ಹಲೋ.
ಹೇಳಿ.
ಏನು ಮಾಡ್ತಾ ಇದೀಯಾ ಸರಸ್ವತಿ?
ಏನು ಮಾಡಲಿ, ಏನೂ ಇಲ್ಲ. ಯಾಕೆ ಇವಾಗ ಯಾಕೆ ಫೋನ್ ಮಾಡಿದ್ದೀರಾ? ಇವಾಗ ನೆನಪಾದ್ನಾ ನಿಮಗೆ?
ಸರಸ್ವತಿ, ಕೋಪ ಮಾಡ್ಕೋಬೇಡಿ ಪ್ಲೀಸ್. I am sorry. ನೋಡಿ, ನನ್ನಿಂದ ನಿಮ್ಗೆ ತುಂಬ ಬೇಜಾರಾಗಿದೆ. ನೋಡಿ, ಇನ್ಮೇಲೆ ಈ ಥರ ಎಲ್ಲ ಆಗಕ್ಕೆ ಬಿಡಲ್ಲ. ಪ್ಲೀಸ್ ಸರಸ್ವತಿ ಅವರೇ, ನೋಡಿ ನಾಳೆ ಬರ್ತಾಯಿದ್ದೀನಿ ಊರಿಗೆ, ಕರ್ಕೊಂಬರ್ತೀನಿ. ಪ್ಲೀಸ್ ಬನ್ನಿ ಆಯಿತಾ? ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ ಪ್ಲೀಸ್ ಸರಸ್ವತಿ ಅವರೇ.
ಎಲ್ಲೂ ಬರಲ್ಲ ಸು- ಸುಭಾಷ್ ಅವರೇ, ಸುಮ್ಮನೆ ಫೋನ್ ಇಡಿ. ನಂಗೆ ಫೋನ್ ಮಾಡಿ ಸುಮ್ಮನೆ ತೊಂದರೆ ಕೊಡಬೇಡಿ.
ಸರಸ್ವತಿ ಅವರೇ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನೋಡಿ, ಇನ್ಯಾವತ್ತೂ ಆ ಥರ ಎಲ್ಲ ಮಾಡಲ್ಲ, ನಿಮ್ಮ ಮೇಲೆ ಆಣೆ. ಪ್ಲೀಸ್ ಸರಸ್ವತಿ ಅವರೇ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಅರ್ಥ ಮಾಡ್ಕೊಳ್ಳೋಕೆ ಏನೂ ಇಲ್ಲ ನೋಡಿ, ಸುಮ್ಮನೆ ನಂಗೆ ತೊಂದರೆ ಕೊಡಬೇಡಿ. ನಿಮ್ಮ ಪಾಡಿಗೆ ನೀವಿರಿ, ನಿಮ್ಮ ಜೀವನ ನೀವು ಮಾಡಿ. ನನ್ನಿಂದ ನಿಮಗೆ ತೊಂದರೆ ಆಗೋದು ಬೇಡ. ನೀವು ಹೆಂಗೆ ಬೇಕೋ ಹಂಗಿರಿ, ನಿಮ್ಮ ಹೆಂಗೆ ಬೇಕೋ ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ. ನನ್ನ ಜೀವನ ನಾನು ನೋಡ್ಕೋತೀನಿ ಅಷ್ಟೇ.
ಸರಸ್ವತಿ ಅವರೇ, ಪ್ಲೀಸ್ ಹಿಂಗೆಲ್ಲ ಮಾತಾಡಬೇಡಿ. ನೋಡಿ, ನನ್ನಿಂದ ನಿಮಗೆ ತುಂಬ ನೋವಾಗಿದೆ ಅಂತ ನಂಗೆ ಅರ್ಥ ಆಗಿದೆ, ಹಾಗಾಗಿನೇ ಹೇಳ್ತಾ ಇರೋದು. ಪ್ಲೀಸ್ ನಾಳೆ ಬಂದು ಕರ್ಕೊಂಡು ಹೋಗ್ತೀನಿ. ನಿಮ್ಮ ಮನೆಯವ್ರ ಹತ್ರ ನಾನು ಮಾತಾಡ್ತೀನಿ, ಎಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, ನಿಮ್ಮ ಹತ್ರನೂ ಕ್ಷಮೆ ಕೇಳ್ತೀನಿ. ಪ್ಲೀಸ್ ಸರಸ್ವತಿ ಅವರೇ.
ಯಾರ ಮಗ ಫೋನ್ ಮಾಡಿರೋದು? ಸುಭಾಸಪ್ಪನ? ಹಾಂ, ಹ್ಞೂ ಕಣವ. ಕೊಡಿಲಿ, ಕೊಡು, ನಾನು ಮಾತಾಡ್ತೀನಿ. ಎಷ್ಟು ದಿನ ಆಯಿತು ಫೋನ್ ಮಾಡಿ. ಸುಭಾಸಪ್ಪ ಏ ನಮ್ಮನ್ನೆಲ್ಲ ಮರ್ತ್ಕೊಬಿಟ್ಟಾರೆ ಹೆಂಗೆ ಕೇಳ್ತೀನಿ, ಕೊಡಿಲಿ. ಅಲ್ಲವ ಅದು ಕೊಡವ, ಅದ್ಯಾಕೆ ಮಾತಾಡ್ತೀನಿ ಕೊಡು.
ಕೊಡಿ ಸರಸ್ವತಿ ಅವರೇ, ಮಾತಾಡ್ತೀನಿ ಕೊಡಿ ಅತ್ತೆಯವ್ರ ಹತ್ರ.
ತಾಳವ. ಆ? ಏನ್ರೆ ಕೇಳಿಸ್ತದೆ?
ಅತ್ತೆ ಕೇಳಿಸ್ತೈತೆ ಕೇಳಿಸ್ತೈತೆ ಹೇಳಿ. ಅದು ಸರಸ್ವತಿನ ಕರ್ಕೊಂಡು ಹೋಗ್ಬೇಕು, ನಾಳೆಗೆ ಬರೋಣ ಅಂತ ಅನ್ಕೊಂಡಿದ್ದೆ, ಆ, ಅದಕ್ಕೆ ಫೋನ್ ಮಾಡಿದ್ದೆ. ನಾಳೆಗೆ ಬರ್ತೀನತ್ತೆ.
ಏನಪ್ಪ ಅಲ್ಲೇ ಕರ್ಕೊಂಡು ಹೋಗೋದಿರ್ಲಿ, ಏನು ಇಷ್ಟು ದಿನ ಆದ್ರೂ ಒಂದು ಫೋನ್ ಇಲ್ಲ ಏನಿಲ್ಲ. ನಮ್ಮ ಹತ್ರ ಮಾತಾಡೋ ಒಂದು ಎರಡು ತಿಂಗಳು ಹೊತ್ತಾಗೋಯ್ತಲ್ಲ. ಅಲ್ಲ ಇವಾಗ ಅಲ್ಲೇ ಬೇರೆ ದೇಶಕ್ಕೆ ಹೋಗಿದ್ದೀನಿ ಅಂತ ಸರಸ್ವತಿ ಹೇಳ್ತಾಳೆ. ಏನು ನಂಬೋದು ಏನು ಬಿಡೋದು, ನಂಗಂತೂ ತಲೆ ಕೆಟ್ಟಂಗಾಗದೆ. ಏನಪ್ಪ ಹಿಂಗೆ ಮಾಡಿರೇ, ಇರೋಳೊಬ್ಳು ಮಗಳು ಕಣಪ್ಪ ನನಗೆ. ಆ ದಯಮಾಡಿ ಹಿಂಗೆ ಮೋಸ ಮಾಡಬೇಡ ಕಣಪ್ಪ ನನ್ನ ಮಗಳಿಗೆ. ನೋಡಿ ಏನು ಮಾಡ್ತೀಯ ಅಂತ. ಏನು ಮಾಡ್ತಾ ಮಾತಾಡ್ತಿದ್ದೀವ ನೋಡಪ್ಪ. ಅದೇನು ಬಂದು ಮಾತಾಡು, ಅದೇನು ಎತ್ತ ಯಾಕೆ ಏನಾಗೈತೆ ಅಂತ, ಸರಿನಾ? ಸುಮ್ಮನೆ ನಮಗೆ ಇದು ಮಾಡಬೇಡ ನೀನು, ಬಾ ನಾಳಿಕೆ.
ಓ, ಸರಿ ಅತ್ತೆ, ಆಯಿತು. ಅತ್ತೆ, ನಿಮಗೆ ನಮ್ಮ ಮೇಲೇನು ಕೋಪ ಇಲ್ಲ ತಾನೇ?
ಅಯ್ಯೋ, ಯಾವ ಕೋಪ ಮಾಡ್ಕೊಂಡು ಏನಾಗಬೇಕಾಗೈತಪ್ಪ, ಬಾ ಮೊದಲು ನಾಳಿಕೆ ಮಾತಾಡೋಣ. ಸರಿ ಮತ್ತೆ ಕೊಳ್ಳ ಸರಸ್ವತಿ ಕೈಗೆ.
ಬೇಡ ಅತ್ತೆ, ಬೇಡ, ಅವರು ಬರಬೇಡಿ ಅಂತ ಹೇಳ್ತವ್ರೆ. ನೀವೇ ಕಟ್ ಮಾಡಿಬಿಡಿ, ಕಟ್ ಮಾಡ್ತೀನಿ, ನಾಳೆ ಬರ್ತೀನಿ ಬಿಡಿ.
ಸರಿ ಆಯ್ತಪ್ಪ, ಮಡ್ಗು ಮಡ್ಗು. ಆ ಕೊಡವ ಇಲ್ಲಿ, ನಾನು ಮಾತಾಡಬೇಕು. ಅವನು ಕಟ್ ಮಾಡ್ದ ಅಲೆ. ಹಾಂ, ಕಟ್ ಮಾಡ್ದೆ ಬಿಡು, ನಾಳೆಗೆ ಬರ್ತಾರಂತೆ ಹಳಿ ಅಂದರು, ನೋಡೋಣ ಅದೇನು ಅಂತ. ಅಲ್ಲ ಸರಸ್ವತಿ, ಏನಿದೆಲ್ಲ ಅಂತ ನನ್ನ ಕೈಲಿ ಏನಾರ ಹೇಳಿದ್ದೆ ನೀನು? ಏನು ಎತ್ತ ಅಂತ ಗೊತ್ತಿಲ್ಲದೆ ನಾನು ಮಾತಾಡಿದ್ದೀನಿ. ಯಾಕಪ್ಪ ಕಟ್ ಮಾಡಿದೆ? ನಾನು ಮಾತಾಡ್ತಾ ಇರ್ಲಿವಾ? ಏನು ಮಾತಾಡ್ತೀಯ? ಏನು ಮಾತಾಡೋದಿಲ್ಲ. ಇವಾಗ ನಂಗೆ ಅದೇನಾಯ್ತು ಎತ್ತಾಯ್ತು ಅಂತ ಹೇಳು. ಅವರು ಬೇರೆ ದೇಶಕ್ಕೆ ಹೋಗಿಲ್ಲ ಸುಭಾಸಪ್ಪ, ಈ ಬೆಂಗಳೂರಿನಾಗೆ ಅವನಂತೆ. ನೀನು ಯಾಕೆ ನಮ್ಮ ಹತ್ರ ಸುಳ್ಳು ಹೇಳಿದ್ದು ನೀನು? ಯಾಕೆ ಸರಸ್ವತಿ ಅಂತ ಸುಳ್ಳು ಹೇಳ್ತೀನಿ ನೀನು? ಏನಾಯ್ತು ಎತ್ತಾಯ್ತು ಅಂತ ನಮ್ಮ ಹತ್ರ ಹೇಳ್ಕೊಳಕ್ಕೆ ನಿಂಗೆ ಏನು ನಾಚಿಕೆ? ಹಾಂ, ನಮಗೆ ಎಷ್ಟು ಹೊಟ್ಟೆವ್ರಿ ಬೇಡ ಸರಸ್ವತಿ, ಹಿಂಗೆಲ್ಲ ಮಾಡ್ಯಾರ ನೀನು. ಯಾಕವ ಯಾಕೆ ಹಿಂಗೆಲ್ಲ ಮಾಡ್ತೀಯ ನೀನು? ಏನು ಅಂತ ಹೇಳವ, ಏನು ಅಂತ ಹೇಳಿ? ಸುಮ್ಮನೆ ಕುಡ್ಕೊ ಬರ್ತಾರೆ ಮನೆಗೆ. ಕುಡ್ಕೊ ಬಂದು ಏನು ಬೈಯಲ್ಲ, ಏನು ಅನ್ನಲ್ಲ. ನನಗೆ ಯಾವತ್ತೇನು ಬೈದಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಸುಮ್ಮನೆ ಕುಡ್ಕೊಂಬರೋದು, ಏನೋ ಬೇಕಾ ಬಿಟ್ಟು ಅನ್ನಂಗೆ ಇರ್ತಿದ್ರು. ನನಗೂ ನೋಡಿ ನೋಡಿ ಬೇಜಾರಾಯ್ತವ, ಅದಕ್ಕೆ ಸುಮ್ಮನೆ ಕಡೆಗೆ ಬಂದೆ, ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ ಅಂತ. ಏನು ಕುಡಿತಾನ? ಹೂನವ, ಕುಡ್ಕೊಂಬರೋರು. ನನಗಂತೂ ನೋಡಿ ನೋಡಿ ಸಾಕಾಗೋದು ದಿನಾಲುವ. ಏನು ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಕಾಯ್ಕೊಂಡು ಕುತ್ಕೋಬೇಕಾಗಿತ್ತು. ಅವ್ರನ್ನ ಕಾಯು ಅಂತ ಹೇಳ್ತಾ ಇರ್ಲಿಲ್ಲ. ಅಂದರೂ ಏನು ಮನೆಗೆ ಬರಲಿಲ್ವಲ್ಲ ಬರಲಿಲ್ವಲ್ಲ ಅಂತ ನಾನು ನೋಡಿ ನೋಡಿ ಸಾಕಾಯ್ತು. ಅದಲ್ದೆಯ ರಾಹುಲ್ ಅವ್ರ ಹತ್ರನೂ ಜಗಳ ಮಾಡ್ಕೊಂಡು ಇದೆಲ್ಲ ಆಗಿರೋದು ಕಣವ. ಅದೇನು ಜಗಳ ಅಂತ ಅಂದರು ಕೇಳಿದ್ರು ಹೇಳಲ್ಲ. ಸುಮ್ಮ ಸುಮ್ಮನೆ ನಮ್ಮ ಜೀವ ತಿಂತಾರೆ ಕಣವ. ಅದಕ್ಕೆ ನನಗೂ ನೋಡಿ ನೋಡಿ ಸಾಕಾಗೋಗೈತೆ. ಹಾಗೂ ಲಕ್ಷ್ಮಿಯವರಿಗೆಲ್ಲ ಫೋನ್ ಮಾಡಿ ಕೇಳಿದೆ, ಅವ್ರಿಗೂ ಏನೂ ಗೊತ್ತಿಲ್ಲ ಅಂತ ಹೇಳಿದ್ರು. ಯಾಕೋ ನಿನ್ನೆಯಿಂದ ಅವರು ಫೋನ್ ಮಾಡ್ತವ್ರೆ, ಅದೇನೋ ಎತ್ತಲು ಅಂತ ನಾನು ಮಾಡೋಕ್ಕೆ ಹೋಗಿಲ್ಲ. ಮಾಡಬೇಕು, ಮಾಡಿ ಕೇಳಕ್ಕೈತಿಲ್ವ ಅದೇನು ಅಂತ. ಅಲ್ಲ, ಇವಾಗ ಕೆಲ್ಸಕ್ಕೆ ಎಲ್ಲೋಯ್ತಾರದು? ಇಲ್ಲ ಬೇರೆ ಕಡೆ ಹೋಯ್ತಾರವ, ರಾಹುಲ್ ಅವ್ರ ಕಂಪ್ನಿ ಬಿಟ್ಬಿಟ್ಟವ್ರೆ. ಅಲ್ಲ, ಇಷ್ಟೆಲ್ಲ ಮಾಡ್ಕೊಂಡು ನೀನು ನಂಗೊಂದು ಮಾತು ಹೇಳಿಲ್ವಲ್ಲ ಸರಸ್ವತಿ ನೀನು? ಯಾಕೆ ಸರಸ್ವತಿ ಹಿಂಗೆ ಮಾಡ್ತೀನಿ ನೀನು? ನಮ್ಗೆ ಎಷ್ಟು ಬೇಜಾರಾಗ್ತದೆ ಗೊತ್ತವ? ಹಾಂ, ಏನೇ ಇದ್ರು ಹೇಳ್ಕೊ ಹೇಳ್ಕೊ ಅಂತ ಅವತ್ತಿಂದ ಹೇಳ್ತಾ ಇದ್ದೀನಿ ನಿಂಗೆ. ಏನಾರ ಹೇಳ್ದ ನೀನು? ಯಾರ್ಯಾರಿಂದ ಕೇಳೋಕೆ ಎಷ್ಟು ಬೇಜಾರಾಗ್ತದೆ ಗೊತ್ತಾ? ಇವಾಗ ಅವನೇ ಫೋನ್ ಮಾಡಿದ್ದೆ, ನೀನೇ ಮಾಡಿದ್ದೆ? ಅವರೇ ಅಲ್ವಾ ಮಾಡಿದ್ದು, ಅವರೇ ಮಾಡಿದ್ದು. ಬಾ ಬತ್ತೀನಿ ಅಡಿಕೆ ಕರ್ಕೊಂಡು ಹೋಗ್ತೀನಿ, ನಂಗೆ ಕ್ಷಮಿಸ್ಬಿಡು ಅದು ಇದು ಅಂತ ಏನೇನೋ ಹೇಳ್ತಿದ್ರು. ನಾನು ಇಲ್ಲ, ನಾನು ಎಲ್ಲೂ ಬರೋಕ್ಕಿಲ್ಲ, ಫೋನ್ ಕಟ್ ಮಾಡು ಅಂತ ಬೈತಾಯಿದ್ದೆ. ಅಷ್ಟರಲ್ಲಿ ನೀನು ಬಂದೆ. ಆಗ ಸುಮ್ಮನಿರು, ನಾಳೆಗೆ ಬರ್ತಾನಲ್ಲ, ಅದೇನು ಎತ್ತ ಅಂತ ಕೇಳ್ಕೊಳ್ಳೋಣ. ನೀನು ದುಡುಕ್ಬೇಡ ನೀನು. ಅದೇನಾಗಿತ್ತು ಎತ್ತಾಗಿತ್ತು ಅಂತ ಕೇಳ್ಕೊಂಡು ಸುಭಾಸಪ್ಪ ಅಂತ ಅಲ್ಲ ಕಣ್ಮಗ, ಪಾಪ ಒಳ್ಳೆಯವನೇ ಅವನುವ, ಏನೋ ಆಗದೆ ಜಗಳ ಅದಕ್ಕೆ ಕೋಪ ಮಾಡ್ಕೊಂಡವನು ಅಷ್ಟೇ. ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಏನೋ ಕಣವ, ಏನೇ ಇದ್ರು ನಾನೇನು ಮಾಡಿದ್ದೀನಿ ಅವ್ರಿಗೆ? ನನ್ನ ಮೇಲೆ ಯಾಕೆ ಕೋಪ ಮಾಡ್ಕೋಬೇಕು? ನಾನು ನನ್ನ ಅರ್ಥನೇ ಮಾಡ್ಕೊಳ್ಳೋಲ್ವಲ್ಲ ಅವರು. ಸುಮ್ಮನಿರವ, ನನಗೆ ಬರ್ತಾರಲ್ಲ, ಅದೇನು ಎತ್ತ ಅಂತ ಕೇಳ್ಕೊಳ್ಳೋಣ, ಸರಿನಾ? ನಿಮ್ಮ ಅಣ್ಣಂಗೇನೋ ಗೊತ್ತಾದರೆ ಭಾರಿ ಜಗಳನೇ ಮಾಡಕ್ಕೆ ಬಿಡ್ತಾನೆ ಸುಭಾಷಪ್ಪನ ಹತ್ರ. ಇವಾಗ ನಿಮ್ಮ ಅಣ್ಣಂಗೇನೋ ಗೊತ್ತಾಗೋದು ಬೇಡ. ಶಿವಗೆ ಹೇಳಿದ್ರೆ ಸುಮ್ಮನೆ ಇರ್ತಾನೆ. ನನ್ನ ತಂಗಿ ಹಿಂಗೆಲ್ಲ ಮಾಡೋನೆ ಕುಡ್ಕೊ ಬರ್ತಾನೆ ಅಂದರೆ ಸುಮ್ಮನೆ ಜಗಳ ಕಾಯ್ದು ಬಿಡ್ತಾನೆ. ಹಾಂ, ನಾಳೆಗೆ ಸುಭಾಸಪ್ಪ ಬರಲಿ, ಮಾತಾಡೋಣ, ಸುಮ್ಮನಿರು. ಅವ್ರು ಬರೋದೇ ಬೇಡ ಕಣವ, ಬರೋದೇ ಬೇಡ. ಅವ್ರ ಮನೆಗೆ ಹೋಗೋದೇ ಇಲ್ಲ ನಾನು. ಅವರೊಬ್ಬರೇ ಇದ್ದುಕೊಂಡಿರಲಿ. ಏನು ನನ್ನ ಕಾಲು ಕಸ ಮಾಡ್ತಾರಾ? ಕಾಲು ಕಸ ಮಾಡ್ತಾರೆ ಕಣವ ಅವ್ರ ಮನೇಲಿ. ನಾನು ಹೋಗಲ್ಲ ಅಂದರೆ ಹೋಗಲ್ಲ.
ಯಾಕವ ಸರಸ್ವತಿ ಹಿಂಗೆ ಆಟ ಆಡ್ತಿದ್ದಿ ನೀನು? ಹಿಂಗೆಲ್ಲ ಆಟ ಮಾಡಬಾರ್ದು ಕಣವ. ನೋಡುವ, ನೀನು ಹೋಗಲ್ಲ ಅಂದರೆ ಏನು ಕತೆ? ಹಂಗೆಲ್ಲ ಅನ್ಬಾರ್ದು ಕಣವ, ಸುಮ್ಮನಿರು. ನಿಮ್ಮ ಅಣ್ಣಂಗೆ ನಿಮ್ಮ ಅಪ್ಪಂಗೇನೋ ಗೊತ್ತಾದರೆ ಒಸಿ ನೊಂದ್ಕೋತಾರ ಹೇಳು. ನಾನು ಹೇಳ್ತಾ ಇಲ್ವಾ, ಸುಬ್ಬ ಸ್ವಲ್ಪ ಒಳ್ಳೆನೇ ಕಣವ, ಒಳ್ಳೇನೆ. ಏನೋ ಹೆಚ್ಚು ಕಮ್ಮಿ ಜಗಳ ಮಾಡ್ಕೊಂಡು ಹಿಂಗೆ ಆಡ್ತಾವನ ಅಷ್ಟೇಯ. ನೋಡು, ಅವನಿಗೆ ಕ್ಷಮೆ ಕೇಳೋನಲ್ಲ ಇವಾಗ. ಸುಮ್ಮನಿರು ನೀನು. ಹೆಂಗೆ ಕ್ಷಮೆ ಕೇಳಿದ್ರು ಅಷ್ಟೇ, ಏನು ಕೇಳಿದ್ರು ಅಷ್ಟೇ. ಅವ್ರು ಎಷ್ಟು ಇದ್ದಿದ್ರೆ ನನ್ಗೆ ಈ ಥರ ಎಲ್ಲ ಮಾಡ್ತಾರೆ ಕಣವ. ನಾನು ಇಷ್ಟು ದಿನ ಆಯಿತು ಊರಿಗೆ ಬಂದು, ಒಂದು ಫೋನ್ ಮಾಡೋರವ, ಒಂದು ಫೋನ್ ಮಾಡೋರ ಹೇಳು. ಹದಿನೈದು ಇಪ್ಪತ್ತು ದಿವಸ ಆಯಿತು. ನಾನು ನಿಮ್ಮ ಹತ್ರ ಎಲ್ಲ ಫೋನ್ ಮಾಡೋರು ಅಂತಲೇ ಹೇಳ್ಕೊಂಡು ಸುಮ್ಮನೆ ಆಯ್ತಿದ್ದೆ. ನನಗೆ ಈ ಥರ ಎಲ್ಲ ತೊಂದರೆ ಕೊಡ್ತಾರೆ ಕಣವ, ನನಗಂತೂ ಬೇಜಾರಾಗುತ್ತೆ. ಅರ್ಥ ಆಯ್ತದವ, ಅರ್ಥ ಆಯ್ತದೆ. ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ನಾನು ಎಲ್ಲ ನೋಡ್ತೀನಿ ಅದೇನು ಎತ್ತ ಅಂತ. ನೀನು ನೊಂದ್ಕೊಂಬೇಡ, ಸುಮ್ಮನಿರು.
ಕತೆ ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.